ಹೇಳಿದ್ದೆಲ್ಲ ಕೇಳಿ ನಾವೇನು ನಮ್ಮ ಸಣ್ಣವರಿದ್ದಾಗ ಹೆಂಗಿದ್ವಿ, ಈಗ ಹೆಂಗೆ ಆಗಾಕತ್ತೀವಿ ಅದನ್ನ ನೆನೆಸ್ಕೊಂಡ್ರೆ ಅಪ್ಪವ್ರು ಹೇಳಿದ್ದೆಲ್ಲ ಖರೆ ಅನ್ನಿಸ್ತು. ಇವತ್ತು ನಿಮ್ಮ ಹೊಲದಾಗ ಗಿಡಗಳಿಲ್ಲ, ಗಿಡಗಳಿಲ್ಲ ಅಂತ ಪಕ್ಷಿ ಇಲ್ಲ, ಪಕ್ಷಿಗಳಿಲ್ಲ ಅಂಥೇಳಿ ನಿಮ್ಮ ಬೆಳೆ ಬೆಳೆಯವಲ್ತು. ಅದನ್ನು ಎಷ್ಟು ಚಂದಾಗಿ ಹೇಳಿದ್ರು ಅಪ್ಪವ್ರು. ಅವರು ಪ್ರತಿಯೊಂದು ಶಬ್ದದಲ್ಲೂ ಕೂಡ ಒಂದು ಅದಕ್ಕೆ ಆದ ಒಂದು ಅರ್ಥ ಇತ್ತು. ಇಲ್ಲಿ ಬೆಳಗಾಂ ಬಂದಾಗಿಂದ ಹಿಂಗೆ ನಮ್ಮ ಒಬ್ಬರು ಅನ್ನ ದೇವರು ನಮಗೆ ಬಂದು ಒಂದು ಆಕಳ ಕೊಟ್ಟರು. ನಾನು ಹಾಗೆ ಅಲ್ಲಿ ಕೇಳ್ತಾ ಇದ್ದೆ, ಯಾವುದು ಚಲೋ ಆಕಳ ಇರ್ತೈತಿ, ನಮಗೊಂದು ಆಕಳು ತಗೋಬೇಕು ಅಂತೇಳಿ. ಒಬ್ರು ಬಂದು ಮನೆಗೆ ಕೊಟ್ಟರು. ಸರ, ಸಣ್ಣ ಮಗ ಅದಾನ, ಇದು ಇಟ್ಕೋರಿ, ಮಕ್ಕಳು ಅದಾರ ಅಂಥೇಳಿ ಗೀರ್ ಆಕಳ ಕೊಟ್ಟೋದ್ರು. ಈ ನನ್ನ ಮಗ ಬೆಳಗ್ಗೆಯಿಂದ ಸಂಜೆ ತನಕ ಏನ್ರ ಹಾಲು ಕುಡಿತಂದ್ರೆ ಅದ್ರದ ಕುಡಿಯಾಕತ್ತಂತ. ಯಾಕೆ ನನಗೆ ಹೆಮ್ಮೆ ಅನ್ನಿಸ್ತು ಅಂತಂದ್ರೆ, ಈಗ ಸ್ವಾಮೀಜಿಗಳು ಹೇಳಬೇಕಾದ್ರೆ ಹೇಳಿದ್ರು, ಆಕಳು ಏನ್ರೆ ಹಾಲು ಕಮ್ಮಿ ಕೊಡಕತ್ತಿತ್ತಂದ್ರ ಏನ್ ಮಾಡ್ಬೇಕು ಅಂತ ಹೇಳಿ ಉಪ್ಪು ಬೆಲ್ಲದ ಉಂಡಿ ಮಾಡಿ ಅದಕ್ಕೆ ತಿನ್ಸಕ್ ಹೇಳಿದ್ರು. ನಾ ಬರ್ಕೊಂಡೆ ಅದನ್ನ, ಯಾಕಂದ್ರೆ ನಮ್ದು ಆಕಳ ಭಾಳ ಕಮ್ಮಿ ಹಾಲು ಕೊಡಕತ್ತೈತೆ. ಅದ್ರ ಜೋಡಿ ಜಾಲಿಕಾಯ್ದು ಹೇಳಿದ್ರು, ಅದನ್ನು ಬರ್ಕೊಂಡೆ. ಈಗ ಹುಡುಕಬೇಕು ಜಾಲಿಕಾಯಿ ಎಲ್ಲಿ ಸಿಗ್ತದಂತ ಹೇಳಿ, ಯಾಕಂದ್ರೆ ಇರೋ ಬರೋ ಜಾಲಿ ಗಿಡ ಎಲ್ಲ ನಾವ ಸಾಫ್ ಮಾಡ್ಸೀವಿ. ನನ್ನ ಪುಣ್ಯ, ಆಲ್ರೆಡಿ ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು 6 ತಿಂಗಳ ಕೆಳಗ ಕನ್ನೇರಿ ಮಠಕ್ಕೂ ಹೋಗಿ ಬಂದಿದ್ದೆ. ಅಲ್ಲಿ ಅವ್ರು ಮಾಡ್ತಾ ಇರ್ತಕ್ಕಂಥ ಸೇವೆ ನಡೆದಾಡುವ ದೇವರಿಗಿಂತ ಕಮ್ಮಿ ಇಲ್ಲ. ಅಲ್ಲಿ ಪ್ರತಿಯೊಂದು ಕೂಡ ನಾವೇನು ಒಂದು ಭಾಳ ದೂರನೂ ಇಲ್ರಿ, ಒಂದು 20-30 ವರ್ಷದ ಕೆಳಗ ಈ ಆಧುನಿಕ ಜಗತ್ತಿನ ಬದಲಾವಣೆಗೆ ಒಳಗಾಗೋಕ್ಕಿಂತ ಮುಂಚೆ ಏನು ಆಗ್ತಾ ಇತ್ತು ಅದೆಲ್ಲವನ್ನ ಸ್ವಾಮೀಜಿಗಳಲ್ಲಿ ಮಾಡ್ತಾ ಇದ್ದಾರೆ. ಸಾವಯವ ಕೃಷಿ ಇರ್ಬೋದು, ಆಯುರ್ವೇದಿಕ್ ಚಿಕಿತ್ಸೆ ಇರ್ಬೋದು, ಅಲ್ಲಿ ಮಕ್ಕಳಿಗೆ ಒಂದು ಗುರುಕುಲನೂ ಐತೆ, ಗುರುಕುಲ ವಿದ್ಯಾಭ್ಯಾಸ ಇರ್ಬೋದು, ಎಲ್ಲನೂ ಕೂಡ ನಮ್ಮ ಮಣ್ಣಿನ ಗುಣದ ಜೊತೆಗೆ ಬೆರೆತು ಅಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಸ್ವಾಮೀಜಿಗಳು ಹೇಳ್ದಂಗೆ ನಮ್ಮ ಮಣ್ಣಿನ ಗುಣವನ್ನು ಅರ್ಥ ನಾವು ಕೃಷಿ ಮಾಡಿದ್ರೆ ನೆಲ ನಮಗೆ ಒಳ್ಳೆ ಫಸಲು ಕೊಡೋದ್ರ ಜೊತೆಗೆ ಘಮನೂ ಕೊಡ್ತೈತಿ, ಒಳ್ಳೆ ಘಮ ಅಂತ ಹೇಳಿ. ಇವೆಲ್ಲ ಮುಂದೆ ಇಟ್ಟಿರ್ತಕ್ಕಂಥ ಔಷಧಿಗಳು ಇವೆಲ್ಲ ಮನ್ಯಾಗ ಮಾಡುವಂಥವೇ. ಸುಮ್ಮ ಎಕರೆಗೆ 20,000 30,000 ನಿಮ್ಮ ಜೇಬಿಂದ ಹಾಕಿ ಊರೆಲ್ಲ ಹಾಳು ಮಾಡಿರ್ತಕ್ಕಂಥ ರಾಸಾಯನಿಕ ಗೊಬ್ಬರನ ತರಿಸಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಗೊಬ್ಬರ ಹಾಕ್ಕೊಂಡು ಹೆಚ್ಚಿನ ಕೀಟನಾಶಕ ಉಪಯೋಗ ಮಾಡೋದಕ್ಕಿಂತ ನಿಮ್ಮದೇ ಹೊಲ, ನಿಮ್ಮದೇ ಆಕಳ, ನಿಮ್ಮದೇ ಸಗಣಿ, ನಿಮ್ಮದೇ ಔಷಧಿ, ಇದನ್ನ ನಾವು ನಿಜವಾಗ್ಲೂ ಮಾಡೋದಾದ್ರೆ ಯಾವುದಕ್ಕೆ ಆಧುನಿಕತೆ ಬೇಕೋ ಅದಕ್ಕೆ ಇಟ್ಕೊಳ್ಳೋಣ. ಸ್ವಾಮೀಜಿ ಭಾಳ ಕರೆಕ್ಟಾಗಿ ಹೇಳೋದು, ಯಾವಾಗ ಈ AI ಏನು ಬಂತಂದ್ರೆ ಅದ್ರ ಅರ್ಥ ಏನು? ನಿಮ್ಮ ಬುದ್ಧಿ ಸತ್ತೋಗೈತಂತಾನೆ. ಏನು AI ಅಂತಂದ್ರೆ ಕನ್ನಡದಲ್ಲಿ ಹೇಳೋದಂದ್ರೆ ಕೃತಕ ಬುದ್ಧಿಮತ್ತೆ. ಕೃತಕ ಬುದ್ಧಿಮತ್ತೆ ಅಂತಂದ್ರೆ ಮನುಷ್ಯ ಒಂದು ಬೇರೆ ಒಂದು ಬ್ರೇನ್ ತಯಾರು ಮಾಡಿ ಇಟ್ಟಂಗ. ಮನುಷ್ಯ ತನ್ನ ಬುದ್ಧಿಮತ್ತೆಯನ್ನ ಬಿಟ್ಟು ಬೇರೆಯವ್ರು ತಯಾರಿಸಿದ್ದು ಮಷಿನ್ದು ಬುದ್ಧಿ ಉಪಯೋಗಿಸ್ತಾರಂತಂದ್ರೆ ಮತ್ತೆ ನೀವು ಇದ್ದು ಸತ್ತಂಗ, ಅವಶ್ಯಕತೆ ಇಲ್ಲ. ಅಪ್ಪರು ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತಲ್ಲೂ ಅದಕ್ಕೆ ಒಂದೊಂದು ಅರ್ಥ ಐತೆ. ಅದು ಕೃತಕ ಬುದ್ಧಿಮತ್ತೆದಿರ್ಬೋದು, ನಾವು ಉಪಯೋಗ ಮಾಡತಕ್ಕಂಥ ಗೊಬ್ಬರ ಕೀಟನಾಶಕದ ಬಗ್ಗೆ ಇರ್ಬೋದು. ಎಲ್ಲಿ ತನಕ ಅಂದ್ರೆ ಸ್ವಂತ ತಂದೆ ತಾಯಿಗಳಿಗೆ ಅನಾಥಾಶ್ರಮ ಕೊಡ್ತದ್ರಿಂದ ಇರ್ಬೋದು. ಏನಿಲ್ಲ, ನೀವು ಏನು ಮಾಡ್ತಿರ್ತೀರಿ ನಿಮ್ಮ ಮಗ ನೋಡ್ತಿರ್ತಾನ. ನಮ್ಮಪ್ಪ ನಮ್ಮ ಅಜ್ಜ ಅಜ್ಜಿಗೆ ದೂರಿಟ್ಟಾನ, ಅನಾಥಾಶ್ರಮ ಕಳ್ಸ್ಯಾನಂತಂತಂದ್ರ ನೀವು ಮೋಸ್ಟ್ಲಿ ಇವತ್ತು 50 ವರ್ಷ ಕಳಿಸ್ತಾ ಇರ್ಬೋದು ಅವರಿಗೆ, ಅಥವಾ 60 ವರ್ಷ ಕಳಿಸ್ತಾ ಇರ್ಬೋದು. ನಿಮ್ಮ ಮಗ ನಿಮ್ಮಿಂದನೇ ಕಲ್ತು 10 ವರ್ಷ ಜಲ್ದಿ ಮಾಡ್ತಾನ. ಯಾಕೆ ಹೇಳ್ರಿ, ಇವರೆಲ್ಲ ಕೃತಕ ಬುದ್ಧಿಮತ್ತೆ ಜನಾಂಗದವರು. ಅದು ಬೇಡ ಅಂತಂದ್ರೆ ನಮ್ಮ ಅಪ್ಪ ಅವಾಗ ನಾವು ಚಂದಗೆ ನೋಡ್ಕೋಬೇಕು. ಅಪ್ಪವರೊಂದು ಕೊನೆಗೆ ಈ ಸುಳಿ ಬಗ್ಗೆನೂ ಹೇಳಿದ್ರು. ಅದ್ರ ಬಗ್ಗೆ ನಂದು ಒಂದು ಸಣ್ಣ ಇದ್ದಾಗ ಒಂದು ಸಣ್ಣ ಸ್ಟೋರಿ ಓದಿದ್ದೆ. ಒಬ್ಬ ಊರಿನ ಹಿರಿಯ ಯಜಮಾನ ಮನೆ ಕಟ್ಸಿರ್ತಾನಂತ. ಇನ್ನೇನು ಅದರದ್ದು ಮನೆ ಶಾಂತಿಗೆ ಫಂಕ್ಷನ್ ಇರ್ತೈತಿ. ಅದಕ್ಕಿಂತ ಮುಂಚೆ ಯಾರೋ ಹೇಳ್ತಾರಂತ, ನೋಡ್ರಿ ನಿಮ್ಮ ಮನೆದು ವಾಸ್ತು ಸರಿ ಐತಿಲ್ಲ, ಸ್ವಲ್ಪ ಚೆಕ್ ಮಾಡಿಸ್ರಿ ಅಂತ ಹೇಳ್ಬಿಟ್ಟು. ಆಯಿತು ಅಂಥೇಳಿ ಒಬ್ಬರು ವಾಸ್ತು ಗೊತ್ತಿರ್ತಕ್ಕಂಥ ಹಿರಿಯರ ಹತ್ರ ಹೋಗ್ಬಿಟ್ಟು, ನಮ್ಮದು ಮನೆ ಶಾಂತಿ ಐತ್ರಿ, ಸ್ವಲ್ಪ ಮನೆಗೆ ಬಂದು ವಾಸ್ತು ಸರಿ ಐತಿಲ್ಲ ನೋಡ್ರಿ, ಮತ್ತೆ ಏನಾರೇ ತಪ್ಪಿದ್ರೆ ಸರಿಪಡಿಸ್ರಿ ಅಂತ ಹೇಳಿ. ನಾಳೆನೇ ಐತ್ರಿ, ಸ್ವಲ್ಪ ಇವತ್ತ ಬಂದ್ರೆ ಚಲೋ ಆಗ್ತೈತ್ರಿ ಅಂತ ಹೇಳಿ ಈ ಹಿರಿಯವ ತಮ್ಮ ಜೋಡಿ ಆ ಮನುಷ್ಯಾಗ ಕರ್ಕೊಂಬರ್ತಿರ್ತಾರ. ಇವರು ಊರಿನ ಹಿರಿಯ ಇದ್ದಿದ್ರಿಂದ ಕಾರ್ ಇರ್ತೈತಿ, ಒಬ್ಬ ಡ್ರೈವರ್ನು ಇರ್ತಾನ, ಮುಂದೆ ಡ್ರೈವರ್ ಓಡಿಸ್ತಿರ್ತಾನ. ಇವರು ವಾಸ್ತು ತಿಳ್ಕೊಂಡವ್ರ ಮನುಷ್ಯನ ಜೊತೆ ಇವ್ರು ಹಿರಿಯರು ಹಿಂದೆ ಕುಂತಿರ್ತಾರ. ಹಿಂಗೆ ಬರ್ತಿರ್ತಿರ್ಬೇಕಾದ್ರೆ ಮನೆ ಹತ್ರ ಬರ್ತಿರ್ತೈತಿ, ಒಂದು ಸಣ್ಣ ಪಾರ ಓಡೋಗ್ತಾನ ರಸ್ತೆ ಮೇಲೆ. ಆ ರಸ್ತೆ ಮೇಲೆ ಓಡೋಗೋ ಪಾರನ ನೋಡಿದ ತಕ್ಷಣ ಇವನು ಸ್ವಲ್ಪ ಸ್ಲೋ ಮಾಡ್ತಾನ ಡ್ರೈವರ್. ಆ ಡ್ರೈವರ್ಗೆ ಇವ್ ಹಿರಿಯ ಹೇಳ್ತಾನಂತ, ಏ ತಮ್ಮ ಇನ್ನೂ ಸ್ವಲ್ಪ ನಿಂದ್ರು, ಈ ಸಣ್ಣ ಪಾರ ಓಡೋಗ್ತದಂದ್ರೆ ಹಿಂದೆ ಇನ್ನೊಂದು ಪಾರ ಓಡಿ ಬರ್ತಿರ್ಬೋದು, ಅದಕ್ಕೆ ಸ್ವಲ್ಪ ತಡಿ ಅಂತ ಹೇಳಿ. ಆ ಹಿರಿಯವರು ಹೇಳ್ದಂಗ ಬರಬ್ಬರಿ ಹಿಂದೆ ಇನ್ನೊಂದು ಪಾರ ಅವನಿಗೆ ಬೆನ್ನ ಹತ್ಕೊಂಡು ಓಡಿ ಬರ್ತಿರ್ತಾನೆ. ಸೊ ಮತ್ತ ಹಂಗೆ ಬರ್ತಾರ, ಮನೆಗೆ ಬರ್ತಾರ. ಒಂದು ಕಲ್ಲು ಬಂದು ಇವ್ರಿನ್ನೇನು ಗಾಡಿಯಿಂದ ಇಳಿಬೇಕಾದ್ರೆ ಬೀಳ್ತೈತೆ. ಬಿದ್ದ ತಕ್ಷಣ ಏನು ಅಂತ ನೋಡಿದ್ರೆ ಇವ್ರ ಕಾಂಪೌಂಡ್ನಾಗ ಒಂದು ಮಾವಿನ ಮರ ಇರ್ತೈತಿ ಇವ್ರು ಕಟ್ಟಿದ ಮನೆ ಹತ್ರ. ಆ ಮನೆಗೆ ಮಕ್ಕಳು ಕಲ್ಲು ಎಸ್ತಿರ್ತಾರ ಮಾವಿನ ಹಣ್ಣಿನ ಸಲಕ. ಇವ ಡ್ರೈವರ್ ಇನ್ನೇನು ಅವ್ರಿಗೆ ಓಡಿಸ್ಬೇಕಂತ, ಏ ನಡ್ರಿ ನಡ್ರಿ ಅನ್ನೋಷ್ಟಿಗೆ ಇವರು ಹಿರಿಯರು ಹೇಳ್ತಾರೆ, ಏ ಮರಕ್ಕೆ ಕಲ್ಲು ಹೊಡೆದ್ರ ಒಂದು ಹಣ್ಣರೇ ಕೊಡ್ತೈತಿ, ನಮಗ್ ಬಿದ್ದೈತಿ, ಅಟ್ಲೀಸ್ಟ್ ಓಡಿಸಿದರೆ ಬಿಡು ಅಂತ ಅವ್ರಿಗೆ ಸಮಾಧಾನ ಮಾಡ್ತಾನೆ ಡ್ರೈವರ್ಗೆ. ಮನೆಯೊಳಗ ಇವ್ರು ಹೋಗ್ತಾರ, ಎಲ್ಲ ಕಡೆ ಆಜು ಬಾಜು ಫುಲ್ ಮರಗಳು, ಹೋಗ್ಬೇಕಾದ್ರೆ ಅದ್ರ ಮರದ ಎಲೆಗಳೆಲ್ಲ ಬಿದ್ದಿರ್ತಾವ, ತಪ್ಪಲು ಎಲ್ಲ ಬಿದ್ದಿರ್ತಾವ. ಮನೆ ಎಲ್ಲ ನೋಡ್ಕೊಂಡು ಬರ್ತಾರೆ ಇವರು ಹಿರಿಯರು ಮತ್ತು ವಾಸ್ತು ಗೊತ್ತಿರ್ತಕ್ಕಂಥ ಮನುಷ್ಯ. ಎಲ್ಲ ಬಂದ್ಮೇಲೆ ಹೇಳ್ರಪ್ಪರ, ಏನು ವಾಸ್ತು ಸರಿ ಮಾಡ್ಬೇಕು ಅಂತ. ಅದಕ್ಕೆ ವಾಸ್ತು ಗೊತ್ತಿದ್ದ ಮನುಷ್ಯ ಹೇಳ್ತಾನಂತ, ನೋಡ್ರಿ, ನಿಮ್ಮಂತ ಮನುಷ್ಯ ಇರೋ ಮನ್ಯಾಗ ಎದುರ್ದು ವಾಸ್ತು ನೋಡೋ ಜರೂರತ್ ಇಲ್ಲ. ನೀವು ಊರವರಿಗೆ ಮಕ್ಕಳ ಸಲುವಾಗಿ ಇಷ್ಟು ಕಾಳಜಿ ತಗೋತೀರಿ, ಆಜು ಬಾಜು ಮರದ ಹಣ್ಣು ಊರಿಗೆ ಕೊಡಾಕತ್ತೀರಿ, ಮನಸ್ ಈ ಮರಗಳನ್ನ ಕಡಿಬಾರ್ದಂತೆ ಅವರು ಮನೆ ಸ್ವಲ್ಪ ಸಣ್ಣದ್ ಮಾಡ್ಕೊಂಡಿರ್ತಾರ, ಇರೋ ಮರನ ಯಾವ್ದು ಕಡಿಬಾರ್ದು ಅಂತ. ಇಷ್ಟೆಲ್ಲ ಮಾಡಿ ಇಂಥ ಒಳ್ಳೆ ಮನ್ಸಿರೋರಿಗೆ ಯಾವ ವಾಸ್ತು ದೋಷನೂ ತಟ್ಟಲ್ಲ. ಅಪ್ಪರು ಹೇಳಿದ ಅದನ್ನೇ, ಮನುಷ್ಯನ ಸುಳಿ ಸರಿ ಇಲ್ಲ ಅಂತಂದ್ರೆ ಎಲ್ಲ ಶುರು ಆಗ್ತೈತೆ. ಮನುಷ್ಯನ ಸುಳಿ ಸರಿ ಇದ್ರ ಯಾವ ಪಾಪನೂ ಹತ್ತಲ್ಲ, ಯಾವ ದೋಷನೂ ತಟ್ಟಲ್ಲ, ಯಾವ ಸುಳಿನೂ ಹತ್ತಲ್ಲ ಅಂತೇಳಿ. ಅದಕ್ಕೆ ಸ್ವಾಮೀಜಿನೂ ಧ್ವನಿಗೂಡಿಸಿದ್ರು. ಹಿಂಗೆ ಯಾವ್ದೋ ಹೋರಿನ ಅವ್ರು ಇಟ್ಕೊಂಡಿದ್ದು ಇವತ್ತ ಆಕಳನ್ನ ಹೋರಿ ಕೊಟ್ಟೈತಿ, ಸಗಣಿ ಕೊಟ್ಟೈತಿ.
ನಮ್ಮ ಮಠದಾಗ ಐತ್ರಿ.
ಹ್ಞೂನ್ರಿ ಅಪ್ಪಾರ.
ಐತಿ, ಅದು ಹೋರಿ ಕೊಟ್ಟದ 30,000 ಕೋರಿ ಬಿ ಮಾರಿದ್ರಿ, ಆಕಳು ಐತಿ, ಮತ್ ಗಬ್ಬ ಅದ ರೀ.
ಸೊ ಈ ಎಲ್ಲ ಆ ಸ್ವಾಮೀಜಿ ಈ ಸ್ವಾಮೀಜಿ ಇಲ್ಲಿ ನಮ್ಮ ಟಿವಿಯಾಗ ಹೇಳ್ತಿರ್ತಾರ, ನಿಮ್ ಭವಿಷ್ಯನ ದಿನ ದಿನ ಕುಂತಲ್ಲಿ ಹೇಳ್ತಿರ್ತಾರ, ಅವ್ರದೇ ಭವಿಷ್ಯ ಅವ್ರಿಗೆ ಗೊತ್ತಿರಂಗಿಲ್ಲ. ಒಪ್ತೀರ ಇಲ್ಲ? ಮತ್ತೊಂದು ಆಗ್ರಹ ನಾನು ಹೇಳಬಾರ್ದಾಗಿತ್ತು. ಅನಾಚಾರ ಮಾಡೋದು ಬಿಟ್ಟು ಸದಾಚಾರ ಮಾಡಿದ್ರೆ ಯಾವ ದೋಷನೂ ನಿಮ್ಗೆ ತಟ್ಟಲ್ಲ. ಅಷ್ಟು ದೂರ ಯಾಕೆ ಸ್ವಾಮೀಜಿ? ಇಲ್ಲೊಬ್ಬ ಸ್ವಾಮೀಜಿನ ಕೊಂದ್ಬಿಟ್ರು ಇಲ್ಲೇ ಚಿಕ್ಕೋಡಿ ಒಳಗ. ಸ್ವಾಮೀಜಿ ಕೆಲಸ ಬಿಟ್ಟು ಉಳಿದೆಲ್ಲ ಮಾಡ್ತಿದ್ರು ಅವರು. ಸೊ ಅಂಥವ್ರ ಮಾತು ನಂಬೋ ಜರೂರತ್ತಿಲ್ರಿ. ಇವ್ರು ಏನ್ ಹೇಳ್ತಾರಲ್ಲ ಇಂಥ ಮಾತುಗಳನ್ನ ನಂಬ್ರಿ. ಇವ್ರು ಹೇಳಿದ್ರೊಳಗೆ ಯಾವ್ದಾರ ಕೆಟ್ಟೈತಿ, ಏನ್ ಹೊಸ ಮಷಿನ್ ತಗೊಂಬನ್ನಿ, ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಹೇಳಿದ್ರೆ ಇಲ್ಲ. ನಾವೇನ್ ಅನಾದಿ ಕಾಲದಿಂದ ಬಂದೈತೆ ನಡ್ಕೊಂಡು ಬಂದಿದ್ದು ಅದನ್ನ ಮುಂದುವರ್ಸ್ಕೊಂಡು ಹೋಗ್ರಿ. ಇನ್ಫ್ಯಾಕ್ಟ್ ನಮ್ಮ ಬೆಳಗಾವಿ ನಗರ ಇರ್ಬೋದು, ಬೆಂಗಳೂರು ಅಂತ ನಗರದೊಳಗ ಈ ಸಾವಯವ ಕೃಷಿಯಿಂದ ಮಾಡಿದ್ದಂತ ಹೇಳ್ಬಿಟ್ಟು ಇರೋ ಬರೋದೆಲ್ಲ ಹಾಕಿ ತಂದು ಕೊಟ್ಟವ್ರಿಗೆ 400-500 ರೂಪಾಯಿ ಕಿಲೋ ರೈಸ್ ಖರೀದಿ ಮಾಡಕತ್ತಾರ ಸ್ವಾಮೀಜಿ. ಅದನ್ನ ನೀವೇ ಮಾಡಿ ನೀವೇ ತಿನ್ರಿ ಅಂತ ಹೇಳ್ತಾರೆ, ಬೇರೆಯವ್ರಿಗೆ ಮಾರೋದು ಬೇಡ. ಬರೇ ಕಬ್ಬು ಬೆಳಿಬೇಡ್ರಿ, ಜೋಡಿ ಜೊತೆಗೆ ಸ್ವಲ್ಪ ಬ್ಯಾಳಿನೂ ಬೆಳೀರಿ, ಜೋಡಿ ಸ್ವಲ್ಪ ಅಕ್ಕಿನೂ ಬೆಳೀರಿ, ಜೋಡಿ ಸ್ವಲ್ಪ ಜೋಳನೂ ಬೆಳೀರಿ, ಜೋಡಿ ಸ್ವಲ್ಪ ಗೋಧಿನೂ ಬೆಳೀರಿ. ಇಲ್ಲಾಂದ್ರೆ ನೀವು ಬೆಳೆದಿದ್ದ ಕಬ್ಬೆಲ್ಲ ಮಾರಿಬಿಟ್ಟು ಮತ್ತೆ 500 ರೂಪಾಯಿ ಕಿಲೋ ತರೋಂಥ ಪರಿಸ್ಥಿತಿ ಬರ್ತೈತಿ. ಅದ್ಯಾವುದೂ ಆಗೋದು ಬೇಡ. ಅನಾದಿ ಕಾಲದಿಂದ ನಡ್ಕೊಂಡು ಬಂದಿರತಕ್ಕಂಥ ನಮ್ಮ ಒಕ್ಕಲ್ತನದ ಪದ್ಧತಿಗಳನ್ನ ನಿಜವಾದ ಒಕ್ಕಲಿಗರೇ ಆಗಿಬಿಟ್ಟು ಬೆಳೆಯೋಣ. ಸ್ವಾಮೀಜಿ ಮಾತು ಇದೆಲ್ಲ ನಾವು ನಡೆದುಕೊಂಡು ಬಂದ ರೀತಿ, ಅದನ್ನು ಉಳಿಸಿ ಬೆಳೆಸುವಂಥದ್ದು ಕೂಡ ನಮ್ಮ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ. ಇಂಥ ಒಂದು ಗ್ರಾಮ ಸಂಸ್ಕೃತಿಗೆ ನಮ್ಮ ಮೂಲವನ್ನು ನೆನಪು ಮಾಡಿ ಕೊಟ್ಟಂಥ ಒಂದು ಸಂಸ್ಕೃತಿನ ತಾವು ಆಯೋಜನೆ ಮಾಡಿದ್ರಿ ಸ್ವಾಮೀಜಿಗಳೇ. ನನಗೆ ಒಂದು ಸದವಕಾಶವನ್ನು ಕೂಡ ಕೊಟ್ರಿ ಇದರಲ್ಲಿ ಭಾಗವಹಿಸ್ಲಿಕ್ಕೆ. ತಮಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಮತ್ತೆ ಅನ್ನದೇವರಿಗೆ ಮತ್ತೊಮ್ಮೆ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂಧುಗಳೇ, ಒಬ್ಬ ಜಿಲ್ಲೆಯ ವರಿಷ್ಠಾಧಿಕಾರಿ ಅಂದರೆ ತುಂಬಾ ಬಿಡುವಿಲ್ಲದ ಒತ್ತಡದ ಕಾರ್ಯದ ಮಧ್ಯೆಯೂ ಕೂಡ ಏನೋ ಪೂರ್ವ ಜನ್ಮದ ಪುಣ್ಯ ಇಂಥ ಸತ್ಸಂಗದಲ್ಲಿ ಭಾಗವಹಿಸೋದನ್ನ ಜೀವನದ ಸುಕೃತ ಪುಣ್ಯ ಅಂತ ತಿಳ್ಕೊಂಡು ಅದೆಲ್ಲ ಕೆಲಸ ಇರ್ತದ, ಆದ್ರೆ ಇದು ಸಿಗಂಗಿಲ್ಲ ಅಂತ ತಿಳ್ಕೊಂಡು ಅವೆಲ್ಲ ಬಿಟ್ಟು ಇವತ್ತು ಪುಣ್ಯದ ಫಲ ಗಳಿಸ್ಕೊಳ್ಳಿಕ್ಕೆ ಬಂದಿರತಕ್ಕಂಥವ್ರು. ಅದಷ್ಟೇ ಅಲ್ಲದೆ ನಾನೊಬ್ಬ ಇವತ್ತು ಅಧಿಕಾರಿ ಆಗಿರ್ಬೋದು, ಆದ್ರೆ ನನ್ನ ಮೂಲ ಏನು ಅಂತ ಕೇಳಿದ್ರೆ ನಾನೊಬ್ಬ ಕೃಷಿಕನ ಮಗ, ನಾನು ಕೂಡ ಕೃಷಿಯನ್ನು ಪ್ರೀತಿ ಮಾಡುವಂಥವ್ರು ಅಂತ ತಿಳ್ಕೊಂಡು ಬಹಳಷ್ಟು ಅಭಿಮಾನದಿಂದ ರೈತನ ಮಗ ಅಂತ ಹೇಳ್ಕೊಂಡ್ರಲ್ಲ, ಅದಕ್ಕೊಂದ್ಸಲ ಜೋರಾದ ಚಪ್ಪಾಳೆ ನಾವು ತಟ್ಟಬೇಕಾಗ್ತದೆ. ಯಾಕಂತ ಕೇಳಿದ್ರೆ ದೊಡ್ಡ ಹುದ್ದೆಗೆ ಹೋದ್ಮೇಲೆ ಹಿಂದಿಂದೆಲ್ಲ ಮರೆತು ಅದೇನಂತಾರ, ಆದ್ರೆ ಇವ್ರು ಹಂಗಲ್ಲ, ಅದು ಶಾಶ್ವತವಲ್ಲದ್ದು, ಇದು ನಿರಂತರವಾಗಿ ನಮ್ಮ ಬದುಕು ಕಟ್ಟುವಂಥದ್ದು ಅಂತ ತಿಳ್ಕೊಂಡು ಬಹಳ ಅಭಿಮಾನದಿಂದ ಮಾತಾಡಿರ್ತಕ್ಕಂಥವ್ರಿಗೆ ಒಂದ್ಸಲ ಕೈ ಎತ್ತಿ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ ಬಂಧುಗಳೇ.